ನಮಸ್ಕಾರ ವೀಕ್ಷಕರೇ, ಪ್ರಖರ ಸುದ್ದಿಗೆ ಸ್ವಾಗತ. ಮುದ್ದೇಬಿಹಾಳದ ಎಂಜಿವಿಸಿ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳ ಆಯೋಜನೆ. ಧಾರವಾಡದ ಲಾಜಿಕ್ ಕಂಪ್ಯೂಟರ್ ಸೆಂಟರ್ ಹಾಗೂ ಎಂಜಿವಿಸಿ ಕಾಲೇಜಿನ ಸಹಯೋಗದಲ್ಲಿ ಇದೇ ದಿನಾಂಕ ಹದಿನಾಲ್ಕರಂದು ನಡೆಯಲಿರುವ ಬೃಹತ್ ಉದ್ಯೋಗ ಮೇಳದಲ್ಲಿ ಯುವಕರಿಗೆ ಉಚಿತ ಪ್ರವೇಶ. ಮೆಗಾ ಜಾಬ್ ಮೇಳ ಎಂದು ಕರೆಯಲ್ಪಡುವ ಈ ಉದ್ಯೋಗ ಉತ್ಸವದಲ್ಲಿ ಟಾಟಾ, ಟೊಯೋಟಾ, ಆಕ್ಸೆಂಚರ್, ಬಾಷ್ ಸೇರಿದಂತೆ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳು ಭಾಗವಹಿಸುತ್ತವೆ ಎಂದು ಡಾಕ್ಟರ್ ಮಹೇಶ್ ಹೆಗಡೆ ಹೇಳಿದರು.
ಇದೆ. ಆ ಎರಡು ಚಾಲೆಂಜಿಂಗ್ ಏನಂದ್ರೆ, ಒಂದು ಕಡೆ ಕೌಶಲ್ಯತೆ ಕೊರತೆ, ಇನ್ನೊಂದು ಕಡೆ ಉದ್ಯೋಗದ ಕೊರತೆ. ಕರೆಕ್ಟ್. ನಾವೆಲ್ಲ ಏನಂತೀವಿ? ನಿರುದ್ಯೋಗ ಪೀಡಿತ ಆಗಿದೆ ನಮ್ಮ ದೇಶ ಅಂತ. ಒಂದ್ ಕಡೆ ನೋಡಿದಾಗ ಇಲ್ಲ, ಬೇಕಾದಷ್ಟು ಉದ್ಯೋಗಗಳಿದೆ. ಆದರೆ ನಮ್ಮ ಮಕ್ಕಳುಗಳಿಗೆ ಒಂದು ಅವೇರ್ನೆಸ್ ಇಲ್ಲ, ಅಂದ್ರೆ ತಿಳುವಳಿಕೆ ಇಲ್ಲ, ಇಂಥ ಕಂಪ್ನಿಯಲ್ಲಿ ಇಂಥ ಪೊಸಿಷನ್ ಇದೆ, ಇಂಥ ಕಂಪ್ನಿಯಲ್ಲಿ ಇಂಥ ಪೊಸಿಷನ್ ಇದೆ ಅಂತ. ನಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಮಾನಸಿಕ ಪರಿಸ್ಥಿತಿ ಏನಂದ್ರೆ, ನಂದು ಡಿಗ್ರಿ ಆಗಿದೆ, ನಾನು ಬ್ಯಾಂಕ್ನಾಗ ಹೋಗ್ಬೇಕು, ಕಾಂಪಿಟೇಟಿವ್ ಎಕ್ಸಾಮೇ ಬರೀಬೇಕು, ನಾನು I A S attempt ಮಾಡಬೇಕು, ಕೆ ಎ ಎಸ್ ಅಟೆಂಪ್ಟ್ ಮಾಡಬೇಕು ಅಂತ. ಆದರೆ ಅನ್ಫಾರ್ಚುನೇಟ್ಲಿ, ದುರದೃಷ್ಟವಶಾತ್ ನಮ್ಮ ಕಾಂಪಿಟೇಟಿವ್ನಲ್ಲಿ success rate zero point zero three percent ಮಾತ್ರ. ಮಕ್ಕಳಲ್ಲಿ ಎಲ್ಲೋ ಒಂದು
ಎಲ್ ಸಿ ಸಿ ಕಂಪ್ಯೂಟರ್ ಸೆಂಟರ್ನ ಮುಖ್ಯಸ್ಥರು ಆಗಿರುವ ಡಾಕ್ಟರ್ ಮಹೇಶ್ ಹೆಗಡೆ ಅವರು ಮುನ್ನೂರಕ್ಕೂ ಹೆಚ್ಚು ಉದ್ಯೋಗ ಮೇಳವನ್ನು ತಮ್ಮ ಕಂಪನಿಯ ವತಿಯಿಂದ ಆಯೋಜಿಸಿದ್ದು, ಯುವಕರಿಗೆ, ಕೌಶಲ್ಯವುಳ್ಳವರಿಗೆ ಉದ್ಯೋಗ ಖಾತ್ರಿ ಇದೆ. ಹಾಗಾಗಿ ಗ್ರಾಮೀಣ ಭಾಗದ ಯುವಕರು ಈ ಉದ್ಯೋಗ ಮೇಳದ ಉಪಯೋಗವನ್ನು ಪಡೆಯಬೇಕು ಎಂದು ಹೇಳಿದರು. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಉದ್ಯೋಗಾಕಾಂಕ್ಷಿಗಳು ತಮ್ಮ ನೋಂದಾವಣೆಯನ್ನು ಮಾಡಿಕೊಂಡಿದ್ದು, ಬರುವ ದಿನಗಳಲ್ಲಿ ಸುಮಾರು ಮೂರು ಸಾವಿರದಷ್ಟು ಉದ್ಯೋಗಾಕಾಂಕ್ಷಿಗಳು ರಿಜಿಸ್ಟರ್.
ನಮ್ಮ ಕಾಲೇಜ್ ಚಲೋ ಆಗ್ಯದ. ಅದಕ್ಕಿಂತಲೂ ಅವಾಗ ಪರಿಸ್ಥಿತಿ ಆಗಿತ್ತು, ಹಿಂಗೆ ಆಗಿತ್ತು. ಅದಕ್ಕೆ ನಮ್ಮ ಕಾಲೇಜ್ ಭಾಳಷ್ಟು ಸೇವೆಯನ್ನು ಕೊಟ್ಟದ. ಈ ಮುದ್ದೇಬಿಹಾಳ ತಾಲೂಕಿಗೆ ಕೊಟ್ಟದ. ಬೇಕಾದ ಊರಿಗೆ ಹೋಗ್ರಿ, ಬೆಂಗಳೂರಿಗೆ ಹೋಗ್ರಿ, ಎಲ್ಲಾರು ಹೋಗ್ರಿ, ಬೇಕಾದ ಆಫೀಸ್ಗೆ ಹೋಗ್ರಿ, ಈ ಕಾಲೇಜ್ದಾಗ ಕಲ್ತು ಸ್ಟೂಡೆಂಟ್ ಸಿಗ್ತಾರೆ. ಇದು ಗಂಗಮ್ಮನವ್ರ ಪುಣ್ಯ, ನಮ್ದಲ್ಲ ಯಾರ್ದು ಅಲ್ಲ, ಗಂಗಮ್ಮನವ್ರ ಪುಣ್ಯ. ಅವ್ರ ಆಸ್ತಿ ದಾನ ಮಾಡಿದ್ದಕ್ಕೆ ಇಷ್ಟೆಲ್ಲ ಆಗಿದೆ. ಈಗ ಈ ಉದ್ಯೋಗ ಮೇಲೆ ಸಕ್ಸಸ್ ಆಗ್ಬೇಕಾದ್ರೆ ತಾವೆಲ್ಲರೂ ಸ್ವಲ್ಪ ಸಹಕಾರ ಕೊಟ್ಟು ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಆತಂದ್ರೆ.
ಎನ್ಸಿವಿಸಿ ಟ್ರಸ್ಟ್ ಕಾರ್ಯಾಧ್ಯಕ್ಷರಾದ ಅಶೋಕ್ ತಡಸದ್ ಅವರು ತಮ್ಮ ಕಾಲೇಜು ಹಾಗೂ ಸಂಸ್ಥೆಯ ವತಿಯಿಂದ ಸಾವಿರಾರು ವಿದ್ಯಾರ್ಥಿಗಳು ನೌಕರಿಯನ್ನು ಪಡೆದಿದ್ದಾರೆ.
ನಮ್ಮ ತಾಲೂಕು ಬಂದು, ನಮ್ಮ ಜಿಲ್ಲಾ ಬಂದು, ನಂತರ ಈ ಬಾಗಲಕೋಟೆ ಜಿಲ್ಲಾ ಎಲ್ಲ ಕಡೆ ನಾವು ಪ್ರಚಾರವನ್ನು ಮಾಡಿ ಬಂದಿದ್ದೇವೆ.
ಇನ್ನೂ ಹೆಚ್ಚು ಉದ್ಯೋಗವನ್ನು ಒದಗಿಸುತ್ತೇವೆ ಎಂದು ಹೇಳಿದರು.
ತಮ್ಮ ಸಹಾಯ ಸಹಕಾರವನ್ನು ನಾವು ಬಯಸಿ ತಮ್ಮನ್ನು ತಾವು ಕರೆದಿದ್ದು, ದಯವಿಟ್ಟು ಸಹಕಾರ ನೀಡಬೇಕು ಅಂತ ಎಲ್ಲರನ್ನು ನಾನು ವಿನಂತಿಸಿಕೊಳ್ತೇನೆ. ಸರ್ ಮಹೇಶ್ ಭಟ್ ಅವರು ಈಗ
ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ಎನ್ ಪೋಲೇಸಿ ಅವರು ಸ್ವಾಗತಿಸಿದರು. ಎಂಐ ಬಿರಾದಾರ್ ಅವರು ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಉಪನ್ಯಾಸಕರು ಶ್ರೀಶೈಲ್ ಹಟ್ಟಿ, ಆಡಳಿತಾಧಿಕಾರಿ ಪ್ರೊಫೆಸರ್ ಎ ಬಿ ಕುಲಕರ್ಣಿ ಅವರು ಉಪಸ್ಥಿತರಿದ್ದರು.
ಈ ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಇದನ್ನು ಇಲ್ಲಿ ಎಲ್ಲ
ಅವಿಭಜಿತ ವಿಜಯಪುರ, ಬಾಗಲಕೋಟೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಉದ್ಯೋಗಾಕಾಂಕ್ಷಿಗಳಿಗೆ ಈ ಬೃಹತ್ ಉದ್ಯೋಗ ಮೇಳವು ಉಪಯುಕ್ತವಾಗಿದ್ದು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಾಯಿಸಬೇಕೆಂದು ಪ್ರಾಂಶುಪಾಲರು ಹೇಳಿದ್ದಾರೆ.
ನಮ್ಮದು ಈ ಕಾರ್ಯಕ್ರಮ ಏನು ಉದ್ಯೋಗ ಮೇಳದ ಕಾರ್ಯಕ್ರಮ ಇದು ಮಾಡಿ ಅದರ ಸಕ್ಸಸ್ ಆಗಲಿಕ್ಕೆ ಎಲ್ಲರೂ ಪಾಲ್ಗೊಳ್ಬೇಕಂತ ಎಲ್ಲ ವಿದ್ಯಾರ್ಥಿಗಳಿಗೆ.